ಎಲ್ರಿಗೂ ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪಬ್ಲಿಕ್ ನ್ಯೂಸ್ ನಾನು ನವೀನ್ ಸೂರ್ಯ ಕಲ್ಲೂರು ಶ್ರೀ ಸಿದ್ಧಗಂಗಾ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ನಡೆದ ಸಾವಿರದ ಒಂಬೈನೂರ ತೊಂಬತ್ತೆಂಟು ಮತ್ತು ತೊಂಬತ್ತೊಂಬತ್ತನೇ ಸಾಲಿನ ಎಸ್ ಎಸ್ ಎಲ್ ಸಿ ಹಳೆಯ ವಿದ್ಯಾರ್ಥಿಗಳ ಸಂತೋಷ ಕೂಟ ಸಮಾರಂಭ ಹಾಗೂ ಇಪ್ಪತ್ತೈದನೇ ವರ್ಷದ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಈ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ ಹಳೆಯ ವಿದ್ಯಾರ್ಥಿ ನೆಚ್ಚಿನ ಶಿಕ್ಷಕರಾದ ಎಸ್ ನಂಜೇಗೌಡ ನೀವೆಲ್ಲ ಉತ್ತಮ ಶಿಕ್ಷಣ ಪಡೆದು ಉನ್ನತ ಮಟ್ಟದಲ್ಲಿದ್ದೀರಿ ನಮ್ಮಲ್ಲಿ ಇರುವಂತಹ ಶಿಕ್ಷಕರು ಕೊಟ್ಟಂತ ಸಲಹೆ ಮಾರ್ಗದರ್ಶನವೆಲ್ಲವನ್ನೂ ಸಹ ನೀವೆಲ್ಲರೂ ನಿಮ್ಮ ನಿಮ್ಮ ಜೀವನದಲ್ಲಿ ಚಾಚು ತಪ್ಪದೆ ಪಾಲಿಸಿದ್ದೀರಿ ಬಹಳ ವರ್ಷಗಳ ಬಳಿಕ ಇಂದು ನೀವೆಲ್ಲ ಒಂದೆಡೆ ಸೇರಿ ಮುಕ್ತ ಮನಸ್ಸಿನಿಂದ ಪರಸ್ಪರ ಚರ್ಚಿಸಿ ಎಲ್ಲ ಒಂದು ಕಡೆ ಪ್ರೇರೇಪಣೆಗೊಂಡು ನೀವು ಓದಿ ಬೆಳೆದಿದ್ದ ಶಾಲೆಯ ಶಿಕ್ಷಕರಿಗೆ ಗುರುವಂದನ ಕಾರ್ಯಕ್ರಮ ಮಾಡಿದ್ದೀರಿ ನಿಮ್ಮನ್ನೆಲ್ಲ ನೋಡಿ ನನಗೆ ಸಂತೋಷವಾಗುತ್ತಿದೆ ನಿಮ್ಮ ಈ ಸ್ನೇಹ ಸಮ್ಮಿಲನ ಕಂಡು ನಾವೆಲ್ಲ ಹರ್ಷಗೊಂಡಿದ್ದೇವೆ ಬಹಳ ವರ್ಷಗಳ ನಂತರ ನಿಮ್ಮನ್ನು ನೋಡಿ ಗುರುತು ಹಿಡಿಯಲು ಆಗುತ್ತಿಲ್ಲ ಎಂದು ಭಾವುಕರಾದ ಶಾಲೆಯ ನಿವೃತ್ತ ಶಿಕ್ಷಕ ಎಸ್ ನಂಜೇಗೌಡ ಈ ಮರೆಯಲಾಗದ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಶಾಲೆಯ ಹಳೆಯ ವಿದ್ಯಾರ್ಥಿ ಡಾಕ್ಟರ್ ಬಿಆರ್ ಚಂದ್ರಶೇಖರಯ್ಯ ನಮ್ಮ ಜಿಲ್ಲೆಯಲ್ಲಿ ಶಿಕ್ಷಣಕ್ಕೆ ಮೊದಲ ಸ್ಥಾನ ಪಡೆದಿರುವುದು ಮಠ ಎಂದರೆ ಶ್ರೀ ಸಿದ್ಧಗಂಗಾ ಮಠ ಈ ಹಿಂದೆ ನಮ್ಮ ಬಾಲ್ಯ ಓದು ಜೀವನ ಬಹಳ ಕಷ್ಟಕರವಾಗಿತ್ತು ನಾವೆಲ್ಲ ತುಂಬ ಒಡತನದಿಂದ ಓದಿ ಮುಂದೆ ಬಂದವರು ನಮ್ಮ ಗುರುಗಳು ನಮಗೆ ಉತ್ತಮ ಶಿಕ್ಷಣ ಕೊಟ್ಟು ನಮ್ಮೆಲ್ಲರನ್ನೂ ಈ ದಿನ ಉನ್ನತ ಸ್ಥಾನಮಾನ ಸಿಗುವಂತೆ ಮಾಡಿದ್ದಾರೆ ಎಂದರು ಈ ಸಂದರ್ಭದಲ್ಲಿ ಗುಬ್ಬಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಗಳಮ್ಮ ಹೇಮಂತ್ ಕುಮಾರ್ ಆನಂದ್ ಶೋಭಾ ಕವಿತಾ ಸುಜಯ್ ಮುಂತಾದ ನಿವೃತ್ತ ಶಿಕ್ಷಕರು ಹಳೆಯ ವಿದ್ಯಾರ್ಥಿಗಳು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು ಹರ್ಷನ್ ಕರ್ನಾಟಕ ಪಬ್ಲಿಕ್ ನ್ಯೂಸ್ ಗುಬ್ಬಿ ಅಲ್ಲಿರ್ತಕ್ಕಂಥ ಶಿಕ್ಷಕರಿಂದ ನೀವು ಪಡೆದಿರ್ತಕ್ಕಂಥ ಶಿಕ್ಷಣ ಮಾರ್ಗದರ್ಶನ ಪ್ರೇರೇಪಣೆ ಮಾಡಿ ಇಂಥ ಒಂದು ಗುರಿ ಗುರುವನ್ನ ಕಾರ್ಯಕ್ರಮವನ್ನು ಮಾಡಿ ಇದು ಬೇರೆಯವರಿಗೆ ಮಾರ್ಗದರ್ಶನವಾಗಲಿ ಎಂಬತಕ್ಕಂಥದ್ದನ್ನು ತೋರ್ಕೊಡೋದಕ್ಕೋಸ್ಕರ ನೀವು ಇವತ್ತು ಮಾಡಿದ್ದಾರೆ ಇವತ್ತೆಲ್ಲ ಭಾಳ ಸಂತೋಷ ನಿಮ್ಮನ್ನು ನೋಡೋಕೆ ನಮ್ಗೆ ಖುಷಿ ಆಗುತ್ತೆ ಭಾಳಷ್ಟು ಜನ ನಮ್ಮ ಕೈಗೆ ಯಾರೂ ಸಿಗ್ತಾ ಇಲ್ಲ ಆದರೆ ನಮ್ಮೂರು ನೋಡಿ ಗೀತಾ ಮಾತ್ರ ನಮ್ಮೂರೇ ಗೀತಾ ಹಾಸ್ಪೆಟ್ಲಿದೆ ಪಾಪ ಅವರಿಗೆ ನಮ್ಮೂರಿದೆ ನನಗೆಲ್ಲರೂ ಸಿಕ್ಕಲಿ ನಮಸ್ಕಾರ ಅಂತದ್ದು ಪಾಪ ಈಗ ಒಂದ್ಸರಿ ಅಲ್ಲಿ ಎರಡು ಸರಿ ಸಿಕ್ಕಿರು ನಮಸ್ಕಾರ ಅಂತದೆ ನನಗೆ ಮಜ್ಗಲ್ಲ ಆ ನಮಸ್ಕಾರ ತಗೋಕ್ಕೆ ಹಳ್ಳಿಗಳಲ್ಲಿ ಏನಾಗುತ್ತೆ ಅಂತಂದ್ರೆ ಏನಪ್ಪ ಹಿಂಗೊಳ್ತಾಳೆ ಯಾವಾಗಲೂ ಇವರಿಗೆ ನಮಸ್ಕಾರ ಅದು ಗುರು ಭಕ್ತಿ ಅದು ಗುರುಭಕ್ತಿ ಅದು ಎಷ್ಟು ಕೊಟ್ಟರು ಏನು ಮಾಡೋ ತೀರ್ದದು ಅಷ್ಟು ಇರ್ತದೆ ಗುರುಭಕ್ತಿ ಅಂತ ಎಂಬತಕ್ಕಂಥದ್ದು ನಾವು ನಿಮಗನ್ನೇನು ಕೇಳಲ್ಲ ನಾವು ಈಗ ಈ ಪರಶುರಾಮರು ಏಕಲವಿನ ಬೇಳ್ಕೊಡು ಅಂತ ಕೇಳಿದ್ರಲ್ಲ ನಾವು ನಿಜವಾಗ ನಿಮ್ಮನ್ನು ಯಾರು ಬೆಳ್ಕೊಡಿ ಅಥವಾ ಇನ್ನೊಂದು ಕೊಡಿ ದುಡ್ಡು ಕೊಡಿ ಅಂತ ಏನು ಕೇಳಲ್ಲ ನಾವು ಸಮಾಜಕ್ಕೆ ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿ ನೀವು ನೀ ನನ್ನಂತೆ ಅಂತ ಇನ್ನೊಬ್ಬರನ್ನು ಕಾಣಿ ನೀವು ದೀನ ದಲಿತರು ಬಡವರು ಅಂತ ಕನಿಕರ ಇರಲಿ ನಿಮ್ ಕೈಲಿ ಏನಾಗುತ್ತೋ ಒಳ್ಳೇದು ಹತ್ತು ಮಾಡೋದ್ರ ಬದಲು ಒಂದೇ ಒಂದು ಕೆಲಸ ಮಾಡಿ ನೀನು ಹತ್ತು ದುಷ್ಟ ಕೆಲಸ ಮಾಡಿಕೊಂಡು ಒಂದು ಕೆಲಸ ಅದು ಒಳ್ಳೆದಲ್ಲಾಗುತ್ತವೆ ಒಳ್ಳೆ ಕೆಲಸ ಒಂದೇ ಒಂದು ಮಾಡು ಜನ ಅಂತ ಕೆಲಸ ಮಾಡು ಸಮಾಜ ಅಂತ ಕೆಲಸ ಮಾಡು ಆ ಸಮಾಜ ನಿನ್ನ ಸಮಾಜನಿಂದ ಗುರ್ಸಿದ್ರೆ ನಿನ್ನ ಒಂದು ಅಂತಸ್ತು ತಾನಾಚ ಮೇಲೆ ಹೋಗುತ್ತೆ ಯಾರು ಅಂತಸ್ತನ್ನ ಹುಡ್ಕಂಡೇನು ಹೋಗಬೇಕಲ್ಲ ನಾವೇ ಹುಡ್ಬೇಕು ನಾವೇ ಹುಡ್ಬೇಕು ಅಂತಸ್ತನ್ನ ನಾವು ಹುಡುಕ ಮಾಡ್ಕೋಬೇಕು ಜನಗಳನ್ನ ಹಾಗಾಗಿ ಇವತ್ತು ನೀವು ಎಂಬತ್ತ ಗಂಗಾ ಮಠ ಎರಡನೇ ಸ್ಥಾನದಲ್ಲಿ ನಿಂತಕ್ಕಂತಹ ಮಠ ಆದಿಚುಂಚನಗಿರಿ ಮಠ ನಾವೆಲ್ಲರೂ ಕೂಡ ಇವತ್ತು ಆದಿಚುಂಚನಗಿರಿ ಮಠದಲ್ಲಿ ಗ್ಯಾದರ್ ಆಗಿದ್ದೇವೆ ಒಂದು ಗೆಟ್ ಟುಗೆದರ್ ಅನ್ನ ತೆಗೆದುಕೊಳ್ಳಿಕ್ಕೆ ಗುರುಗಳಿಗೆ ಅಭಿವಂದಿಸಲಿಕ್ಕೆ ಅವರ ಆಶೀರ್ವಾದ ದಾಸೋಹವನ್ನ ಬಹುಶಃ ಕರ್ನಾಟಕದಲ್ಲಿ ಕೊಟ್ಟಂತಹ ಒಂದು ಮಠ ಅಂದ್ರೆ ಸಿದ್ಧಗಂಗಾ ಮಠ ನಾವೆಲ್ಲರೂ ಕೂಡ ಸಿದ್ಧಗಂಗಾ ಮಠದಲ್ಲಿ ಅಧ್ಯಯನ ಮಾಡದಂತವರು ಮಠದ ಕಾಲೇಜಿನಲ್ಲಿ ಕೂಡ ವೃತ್ತಿಯನ್ನು ಕೂಡ ಆರಂಭಿಸಿದ್ದೇವೆ ಅಲ್ಲೇ ಕೂಡ ಕೆಲಸ ಮಾಡ್ತಾ ಇದ್ದೇವೆ ಯಾಕಂದ್ರೆ ಪರಮಪೂಜ್ಯರ ಆಶೀರ್ವಾದ ನಮ್ಮೆಲ್ಲರೂ ಕೂಡ ಮೇಲೆ ಇದೆ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದೇವೆ ಒಂದು ಕಡೆ ನಮ್ಮ ಜೀವನವನ್ನ ನಡೆಸ್ತಾ ಇದ್ದೇವೆ ನಮಗೂ ಕೂಡ ನಮ್ಮದೇ ಆದಂತ ಒಂದು ಕುಟುಂಬ ಇದೆ ಅಂತ ಹೇಳಿ ನಾವು ಅಂದ್ಕೊಳ್ಳೋದಾದ್ರೆ ಅದು ಪರಮಪೂಜರುಗಳಿಗೆ ಕೊಡಬೇಕು ಎಂಬತ್ನಾಕರಿಂದ ಐವತ್ತು ಕೆ ಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಸಣ್ಣ ಆಗೋಕ್ಕೆ ಸ್ಲಿಮ್ ಯೂಸ್ ಮಾಡಿದೆ ಹೆಲ್ದಿನೂ ಅದೇ ನೀವು ಸಣ್ಣ ಆಗಬೇಕಾ ಹೆಲ್ದಿ ಆಗಬೇಕಾ ಹಾಗಿದ್ರೆ ಸ್ಲಿಮ್ ಯೂಸ್ ಮಾಡಿ ಹೇ ಸಣ್ಣ ಆಗೋದಿಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಖಂಡಿತ ಇಲ್ಲ ಯಾಕಂದರೆ ಇದು ಕೆಮಿಕಲ್ ಫ್ರೀ ಸಣ್ಣ ಆಗಬೇಕು ಅಂದರೆ ಸ್ಲಿಮ್ ಯೂಸ್ ಮಾಡಿ ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ